ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಬರ್ತಕ್ಕಂತಹ TET ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಮಾನವ ಅಭಿವೃದ್ಧಿಯು ಅಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಸುತ್ತು ಬಳಸುವ ಅಥವಾ ಸುರುಳಿಯಾಕಾರದ ಮಾದರಿಯನ್ನ ಅನುಸರಿಸುತ್ತದೆ ಅಂದ್ರೆ ಇದರ ಒಂದು ಅರ್ಥ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ನೀವು ಪಾಸ್ ಮಾಡಿಕೊಂಡು ನೋಡಿ ಆಯ್ತಾ. ಸೊ ಆಪ್ಷನ್ಸ್ನ ಓದ್ತಾ ಕುತ್ಕೊಂಡ್ರೆ ನಿಮಗೂ ಟೈಮ್ ವೇಸ್ಟ್ ಆಗುತ್ತೆ, ನನಗೂ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಆನ್ಸರ್ ವಿತ್ ಎಕ್ಸ್ಪ್ಲನೇಷನ್ ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು, ಅಭಿವೃದ್ಧಿಯು ಮುಂದೆ ಸಾಗುವ ಮೊದಲು ಹಿಂದಿನ ಹಂತದ ಸಾಧನೆಗಳನ್ನ ಬಲಪಡಿಸಲು ಮತ್ತು ಏಕೀಕರಿಸಲು ಸ್ವಲ್ಪ ಸಮಯದವರೆಗೆ ಹಿಂದಕ್ಕೆ ಅಥವಾ ಪಕ್ಕಕ್ಕೆ ಚಲಿಸುತ್ತದೆ ಅನ್ನೋದು ಆನ್ಸರ್ ಆಗತ್ತೆ. ಅಂದ್ರೆ ಅಭಿವೃದ್ಧಿ ಏನಿದೆ, ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಬರೀ ನೇರ ರೇಖೆಯಲ್ಲಿ ಮುಂದುವರಿಯೋದಿಲ್ಲ. ಸುರುಳಿಯಾಕಾರದ ಮಾದರಿ ಅಂತಂದ್ರೆ ಪ್ರತಿ ಒಂದು ಹೊಸ ಹಂತದಲ್ಲಿಯೂ ಕೂಡ ಮಗು ಏನ್ ಮಾಡುತ್ತೆ, ಮುಂಚೆ ಕಲ್ತದ್ದನ್ನ, ಹಿಂದೆ ಕಲ್ತಿರೋದನ್ನ ಬಲಪಡಿಸ್ಕೊಳ್ಳುತ್ತೆ, ಮತ್ತೆ ಆಳವಾಗಿರುವಂತಹ ಒಂದು ತಿಳುವಳಿಕೆಯೊಂದಿಗೆ, ಅಂದ್ರೆ ಡೀಪರ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಸೊ ತಿಳುವಳಿಕೆಯ ಜೊತೆಗೆ ಮುಂದಿನ ಹಂತಕ್ಕೆ ಏರೋದಕ್ಕೆ ಸ್ವಲ್ಪ ಸಮಯದವರೆಗೆ ವಿಶ್ರಾಂತಿ ತಗೊಂಡು ಅಥವಾ ಹಿಂದಿನ ಹಂತಕ್ಕೆ ಮರಳಿದಂತೆ ನಮಗೆ ತೋರಿಸುತ್ತೆ ಅಥವಾ ಭಾಸ ಆಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಅನುವಂಶೀಯತೆಯ ಪಾತ್ರವನ್ನ ಉತ್ತಮವಾಗಿ ವಿವರಿಸುವ ಅಂಶ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ನಿಮ್ಮ ಆಪ್ಷನ್ ಮೂರು ಕರೆಕ್ಟ್ ಆಗಿತ್ತು ಈ ಒಂದು ಪ್ರಶ್ನೆಗೆ. ಆಪ್ಷನ್ ಮೂರು, ಇದು ಮಗುವಿನ ಅಭಿವೃದ್ಧಿಯ ಸಂಭಾವ್ಯತೆಯು ಮಿತಿಯನ್ನ ನಿಗದಿಪಡಿಸುತ್ತದೆ, ಸಂಭಾವ್ಯತೆಯ ಒಂದು ಮಿತಿಯನ್ನ ನಿಗದಿಪಡಿಸುತ್ತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಅಂದ್ರೆ ಇಲ್ಲಿ ಹೆರಿಡಿಟಿ ಏನಿದೆ, ಅನುವಂಶೀಯತೆ ಏನಿದೆ ಅಲ್ಲ, ಮಗುವಿನ ಒಂದು ಬೆಳವಣಿಗೆಯ ಸಂಭಾವ್ಯತೆಗೋಸ್ಕರ ಜೈವಿಕ ಮಿತಿಯನ್ನ ಅಂದ್ರೆ ಬಯೋಲಾಜಿಕಲ್ ಲಿಮಿಟ್ ಅನ್ನ ಅದು ನಿಗದಿಪಡಿಸುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಪೋಷಕರ ಒಂದು ಹೈಟ್, ಪೇರೆಂಟ್ಸ್ನ ಒಂದು ಎತ್ತರ ಏನಿದೆ, ಮಗುವಿನ ಒಂದು ಗರಿಷ್ಠ ಎತ್ತರವನ್ನ ಅದು ಡಿಸೈಡ್ ಮಾಡ್ತಾ ಹೋಗುತ್ತೆ. ಆದ್ರೆ ಪರಿಸರ ಏನಿದೆ ಅಲ್ಲ, ಆ ಒಂದು ಲಿಮಿಟ್ಸ್ ಒಳಗಡೆ ಒಂದು ವಾಸ್ತವಿಕ ಎತ್ತರವನ್ನ ಏನ್ ಮಾಡುತ್ತೆ, ಪ್ರಭಾವಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಮೂರನೇ ಒಂದು ಪ್ರಶ್ನೆ, ಅಭಿವೃದ್ಧಿಯ ಯಾವ ಹಂತದಲ್ಲಿ ಮಗುವು ಪೀರ್ ಗುಂಪು ಮತ್ತು ಸಹೋದ್ಯೋಗಿ ಸಂಬಂಧಗಳಿಂದ ಹೆಚ್ಚು ಪ್ರಭಾವಿತವಾಗಿರುತ್ತೆ ಮತ್ತು ಬ್ಯಾಂಗ್ ವಯಸ್ಸು ಎಂದು ಎಂದು ಕರೆಯಲಾಗತ್ತೆ ಅಂತಂದ್ರೆ gang age sorry gang age ಅಂತ ಹೇಳಿ ಕರೆಯಲಾಗತ್ತೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಇನ್ಫ್ಯಾನ್ಸಿ, ಆಪ್ಷನ್ ಎರಡು ಮಿಡಲ್ ಚೈಲ್ಡ್ಹುಡ್, ಆಪ್ಷನ್ ಮೂರು ಅರ್ಲಿ ಚೈಲ್ಡ್ಹುಡ್ ಅಂಡ್ ಆಪ್ಷನ್ ನಾಲ್ಕು ವಯೋವೃದ್ಧಾವಸ್ಥೆ ಅಂದ್ರೆ ಅಡಾಲಸೆನ್ಸ್ ಅಂತ. ಸೊ ಇಲ್ಲಿ ಸರಿಯಾದ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ನೋಡಿ, ಮಧ್ಯಮ ಬಾಲ್ಯಾವಸ್ಥೆ ಅಥವಾ middle childhood six to twelve years ತನಕ. ಸೊ ಇಲ್ಲಿ ಮಧ್ಯಮ ಬಾಲ್ಯಾವಸ್ಥೆ ಏನಿದೆ, ಇಲ್ಲಿ ಪೀರ್ ಗುಂಪುಗಳು ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಹೋಗುತ್ತೆ. ಮತ್ತೆ ಮಕ್ಕಳು ಈಗೊಂದು ಗ್ರೂಪ್ಗಳಲ್ಲಿ ಅಂದ್ರೆ ಗ್ಯಾಂಗ್ಗಳಲ್ಲಿ ನಿಕಟವಾಗಿ ಆಟ ಆಡೋದಕ್ಕೆ ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಈ ಒಂದು ಏಜಲ್ಲಿ ಏನಾಗುತ್ತೆ, ಸಾಮಾಜಿಕ ನಿಯಮಗಳು ಮತ್ತು ಸಹಕಾರ ಇದು ಎರಡೂ ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನ ನಾವು ಗ್ಯಾಂಗ್ ಏಜ್ ಅಂತಾನೂ ಕೂಡ ಕರಿತಾ ಹೋಗ್ತೀವಿ. ಸೊ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ಅರಿವಿನ ಬೆಳವಣಿಗೆಯಲ್ಲಿನ ಸಮತೋಲನ ಪ್ರಕ್ರಿಯೆಯು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಥವಾ ಯಾವುದನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ ಎರಡು ನೋಡಿ, ಇಲ್ಲಿ ಹೊಸ ಮಾಹಿತಿಯನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅಸ್ತಿತ್ವದಲ್ಲಿ ಇರುವಂತಹ ಒಂದು ಸ್ಕೀಮಾಗಳ ಹೊಂದಾಣಿಕೆ ಮತ್ತೆ ಸಮತೋಲನವನ್ನ ಸಾಧಿಸೋದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಪಿಯಾಜೆ ಅವರ ಪ್ರಕಾರ ಸಮತೋಲನ ಇಕ್ವಿಲಿಬ್ರಿಯಂ ಅನ್ನೋದೇನಿದೆ, ಆ, ಹಂಗಂದ್ರೆ ಏನಪ್ಪಾ ಅಂದ್ರೆ ಮಗು ಅಸ್ತಿತ್ವದಲ್ಲಿ ಇರ್ತಕ್ಕಂತಹ ಒಂದು ಸ್ಕೀಮಾಗಳು ಮತ್ತೆ ಹೊಸ ಇನ್ಫಾರ್ಮೇಶನ್, ಒಂದು ನ್ಯೂ ಇನ್ಫಾರ್ಮೇಶನ್ ಇದ್ ಇದರ ನಡುವೆ ಒಂದು ಅಸಮತೋಲನವನ್ನ ಅನುಭವಿಸಿದಾಗ ಏನಾಗುತ್ತೆ, ಆ, ಹೊಂದಾಣಿಕೆ ಮತ್ತೆ ಸಂಯೋಜನೆಯ ಮುಖಾಂತರ ಒಂದು ಜ್ಞಾನದ ರಚನೆಯಲ್ಲಿ ಸಮತೋಲನವನ್ನ ಸಾಧಿಸುವಂತಹ ಒಂದು ಪ್ರಕ್ರಿಯೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಐದನೇ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಸೆಫೆಲೋಕಾಡಲ್ ತತ್ವದ ಪ್ರಕಾರ ಮೊದಲಿಗೆ ಯಾವ ಮೋಟಾರ್ ಕೌಶಲ್ಯವನ್ನ ಅಭಿವೃದ್ಧಿಪಡಿಸಿಕೊಳ್ಳಲಾಗುತ್ತದೆ ಅಥವಾ ಅಭಿವೃದ್ಧಿಪಡಿಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸೆಫೆಲೋಕಾಡಲ್ ತತ್ವ ಇದ್ರ ಬಗ್ಗೆ ನಾನು ಒಂದು ಫಸ್ಟ್ ಲೆಸನ್ ಅಲ್ಲೇ ಬರುತ್ತೆ ಇದು. ಸೊ ಬಹಳ ಈಸಿ ಇದನ್ನ ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡ್ಕೊಂಡ್ರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಮೂರು ನೋಡಿ, ತಲೆಯ ನಿಯಂತ್ರಣ, ಹೆಡ್ ಕಂಟ್ರೋಲ್ ಮತ್ತು ಹಿಡಿದಿಟ್ಟುಕೊಳ್ಳುವಿಕೆ ಅನ್ನೋದು. ಸೊ ಸೆಫೆಲೋಕಾಡಲ್ ತತ್ವ ಅಂತ ಹೇಳಿದ್ರೆ ಡೆವಲಪ್ಮೆಂಟ್ ಅನ್ನೋದೇನಿದೆ, ಅಭಿವೃದ್ಧಿ ತಲೆಯಿಂದ ಪಾದದ ಕಡೆಗೆ, ಹೆಡ್ ಟು ಫೂಟ್ ಅದ್ರ ಕಡೆಗೆ ಸಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಮಗು ಮೊದಲೇ ಏನ್ ಮಾಡುತ್ತೆ, ತಲೆಯ ಒಂದು ನಿಯಂತ್ರಣವನ್ನ ಅಭಿವೃದ್ಧಿ ಪಡಿಸ್ಕೊಳ್ತಾ ಹೋಗುತ್ತೆ, ಆ ನಂತರ ಕೈಗಳ ಮತ್ತೆ ಕಾಲುಗಳ ನಿಯಂತ್ರಣವನ್ನ ಅಭಿವೃದ್ಧಿ ಪಡಿಸ್ಕೊಳ್ಳುತ್ತೆ ಅನ್ನೋದು. ಸೊ ಆಪ್ಷನ್ ಮೂರು ಇದಕ್ಕೆ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಪರಿಸರವು ಮಗುವಿನ ಬೆಳವಣಿಗೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದಕ್ಕೆ ಉತ್ತಮ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ಎನ್ವಿರಾನ್ಮೆಂಟು ಮಕ್ಕಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ಯಾವ ರೀತಿ ಎಕ್ಸಾಂಪಲ್ನ ಮುಖಾಂತರ ನೋಡ್ಬೋದು, ತಿಳ್ಕೊಬೋದು ಅನ್ನೋದು. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳು. ಸೊ ಆಪ್ಷನ್ ಓದಿದ್ದೀರಾ, ಆಯ್ಕೆನ ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಪ್ರಶ್ನೆಗೆ ಉತ್ತರನ ಹೇಳ್ತಾ ಹೋಗ್ತೀನಿ. ಆಪ್ಷನ್ ಎರಡು ನೋಡಿ ಇಲ್ಲಿ, ಸಾಮಾಜಿಕ ಸಂವಾದದ ಮೂಲಕ ಕಲಿಯುವಂತಹ ನೈತಿಕ ಮೌಲ್ಯಗಳು ಅಂದ್ರೆ ಅಂದ್ರೆ ಸೋಷಿಯಲ್ ಇಂಟರಾಕ್ಷನ್ ಮುಖಾಂತರ ಕಲಿತಕ್ಕಂತಹ ಒಂದು ಮಾರಲ್ ವ್ಯಾಲ್ಯೂಸ್ ಇದಕ್ಕೆ ಆನ್ಸರ್ ಆಗುತ್ತೆ. ಅಂದ್ರೆ ಈ ಎನ್ವಿರಾನ್ಮೆಂಟ್ ಏನಿದೆ, ಪರಿಸರ ಅಂತಕ್ಕಂಥದ್ದು ಮಗುವಿನ ಒಂದು ಸಾಮಾಜೀಕರಣ, ಸೋಷಿಯಲೈಸೇಷನ್ ಆಗಿರ್ಬೋದು, ಸಂಸ್ಕೃತಿ ಮತ್ತೆ ನೈತಿಕತೆ ಅಂದ್ರೆ ಮಾರಾಲಿಟಿ ಅಂತ ಹೇಳ್ತೀವಿ, ಮತ್ತೆ ಮೌಲ್ಯಗಳು ವ್ಯಾಲ್ಯೂಸ್ ಕಲಿಕೆಯ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರ್ತಾ ಹೋಗ್ತಾ ಹೋಗುತ್ತೆ. ಸೊ ಈ ಒಂದು ಮೌಲ್ಯಗಳೇನಿದಾವಲ್ಲ ಸಾಮಾಜಿಕ ಸಂವಾದ ಮತ್ತೆ ಅನುಭವದ ಮುಖಾಂತರ ಅದು ಕಲಿಕೆಯಾಗ್ತಾ ಹೋಗುತ್ತೆ ಅನ್ನೋದು. ಸೊ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಏಳನೇ ಒಂದು ಪ್ರಶ್ನೆ, ವಯೋವೃದ್ಧಾವಸ್ಥೆಯಲ್ಲಿನ ಹದಿಹರೆಯದವರು ತಪ್ಪು ಮಾಡಿದಾಗ ತಕ್ಷಣವೇ ಪಶ್ಚಾತ್ತಾಪ ಪಡ್ತಾರೆ ಮತ್ತೆ ನಂತರ ಮತ್ತೆ ಅದೇ ತಪ್ಪು ಮಾಡ್ತಾರೆ. ಈ ವಿರೋಧಾತ್ಮಕ ವರ್ತನೆಗೆ ಏನ್ ಕಾರಣ ಅಂತಂದ್ರೆ, ಈ ಒಂದು ಅಡೋಲ್ಸೆನ್ಸ್ ಅಲ್ಲಿ ಏನಾಗುತ್ತೆ, ತಪ್ಪು ಮಾಡ್ತಾರೆ. ಆ ತಪ್ಪು ಮಾಡಿದಾಗ ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಅದ್ರ ಬಗ್ಗೆ ಪಶ್ಚಾತ್ತಾಪ ಕೂಡ ಆಗುತ್ತೆ. ಅದಾದ್ಮೇಲೆ ಮತ್ತೆ ಅದೇ ತಪ್ಪನ್ನ ಏನ್ ಮಾಡ್ತಾರೆ ಅವರು, ರಿಪೀಟ್ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿಯಾದಂತಹ ಒಂದು ವಿರೋಧಾತ್ಮಕ ಬಿಹೇವಿಯರ್ಗೆ ಕಾರಣ ಏನು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಆಪ್ಷನ್ ಎರಡು ನೋಡಿ, ಅವರ ಮೆದುಳಿನ ತಾರ್ಕಿಕ ಭಾಗ ಏನಿದೆ, ಲಾಜಿಕಲ್ ಪಾರ್ಟ್, ಇನ್ನೂ ಕೂಡ ಸಂಪೂರ್ಣವಾಗಿ ಪ್ರಬುದ್ಧವಾಗಿರೋದಿಲ್ಲ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ಈ ಒಂದು ವಯೋವೃದ್ಧಾವಸ್ಥೆಯಲ್ಲಿನ ಮೆದುಳಿನ ತಾರ್ಕಿಕ ಭಾಗ ಏನಿದೆ ಕಂಪ್ಲೀಟ್ ಆಗಿ ಅದೇನಾಗಿರೋದಿಲ್ಲ, ಬೆಳೆದಿರೋದಿಲ್ಲ. ಇದರಿಂದ ಹದಿಹರೆಯದವರು ತೀವ್ರವಾದಂತಹ ಒಂದು ಭಾವನೆಗಳಿಗೆ ಮತ್ತೆ ಪ್ರಚೋದನೆಗಳಿಗೆ ಪ್ರತಿಕ್ರಿಯೆ ಮಾಡ್ತಾರೆ. ಮತ್ತೆ ಇದು ವಿರೋಧಾತ್ಮಕ ಅಥವಾ ಅಪಾಯಕಾರಿ ವರ್ತನೆಗಳಿಗೂ ಕೂಡ ಇದು ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಒಂದು ಮಗು ಬರೆಯುವ ಮೊದಲು ಕಾಗದ ಮತ್ತು ಪೆನ್ಸಿಲ್ ಹಿಡಿದುಕೊಳ್ಳಲು ತನ್ನ ಇಡೀ ಕೈ ಮತ್ತು ತೋಳನ್ನ ಬಳಸುತ್ತೆ. ಇದು ಅಭಿವೃದ್ಧಿಯ ಯಾವ ತತ್ವವನ್ನ ಪ್ರದರ್ಶಿಸುತ್ತದೆ ಅಂತ ಕೇಳಿದ್ದಾರೆ. ಓಕೆನಾ? ಸೊ ಈ ಒಂದು ಪ್ರಶ್ನೆಗೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಇದೆ. ಪ್ರಾಕ್ಸಿಮೋಡಿಸ್ಟಲ್ ತತ್ವ, ನಿರಂತರತೆಯ ತತ್ವ, ವ್ಯಕ್ತಿಗತ ವ್ಯತ್ಯಾಸದ ತತ್ವ, ಸಾಮಾನ್ಯದಿಂದ ನಿರ್ದಿಷ್ಟ ತತ್ವ ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ನಾಲ್ಕು ನೋಡಿ ಇಲ್ಲಿ, ಸಾಮಾನ್ಯದಿಂದ ನಿರ್ದಿಷ್ಟ ತತ್ವ ಅಂತ. ಸೊ ಇಡೀ ಕೈ ಮತ್ತೆ ತೋಳನ್ನ, ಹೋಲ್ ಹ್ಯಾಂಡ್ ಅಂಡ್ ಆರ್ಮ್ಸ್ ಏನಿದೆ ಇದನ್ನ ಬಳಸೋದು ಸಾಮಾನ್ಯ ಚಲನೆಯಾಗಿದ್ರೆ, ಆಮೇಲೆ ಫಿಂಗರ್ಸ್ ಬೆರಳನ್ನ ಬಳಸ್ಕೊಂಡು ಬರೆಯೋದಕ್ಕೆ ಕಲಿಯೋದು ಒಂದು ನಿರ್ದಿಷ್ಟ ಚಲನೆಯಾಗಿರುತ್ತೆ. ಇದೇನಾಗುತ್ತೆ ಅಂದ್ರೆ ಅಭಿವೃದ್ಧಿ ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ಸಾಗತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಹಾಗಾಗಿ ಆಪ್ಷನ್ ಒನ್ ಸಾರಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಒಂಬತ್ತನೇ ಒಂದು ಪ್ರಶ್ನೆ, ಅಭಿವೃದ್ಧಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವದ ಕುರಿತು ಪರಸ್ಪರ ಸಂಬಂಧದ ಪಾತ್ರವನ್ನು ವಿವರಿಸುವ ಅತ್ಯುತ್ತಮ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳು. ಸರಿಯಾದಂತಹ ಆನ್ಸರ್ ಬಂದು ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದ್ರೆ ಅನುವಂಶೀಯತೆ ಮತ್ತೆ ಪರಿಸರ ಏನಿದೆ, ಹೆರಿಡಿಟಿ ಅಂಡ್ ಎನ್ವಿರಾನ್ಮೆಂಟ್ ಇಂಡಿಪೆಂಡೆಂಟ್ ಆಗಿ ಅದೆರಡೂ ಕೂಡ ಕಾರ್ಯನಿರ್ವಹಿಸೋದಿಲ್ಲ. ಅದರ ಬದಲಿಗೆ ಏನಾಗುತ್ತೆ, ಪರಸ್ಪರ ಸಂವಾದಿ ಆಗುತ್ತೆ, ಸಂವಾದಿಸುತ್ತೆ ಅಂತಂದ್ರೆ ಇಂಟರ್ಯಾಕ್ಟ್ ಮಾಡುತ್ತೆ. ಅನುವಂಶೀಯತೆ ಅಂತಕ್ಕಂಥದ್ದು ಮಗುವಿನ ಒಂದು ಗುಣಲಕ್ಷಣಗಳ ಒಂದು ಶ್ರೇಣಿಯನ್ನ ನಿರ್ಧಾರ ಮಾಡಿದ್ರೆ, ಪರಿಸರ ಅಂತಕ್ಕಂಥದ್ದು ಆ ಶ್ರೇಣಿಯೊಳಗಿನ ಯಾವ ಗುಣಲಕ್ಷಣ ವ್ಯಕ್ತ ಆಗುತ್ತೆ ಅನ್ನೋದನ್ನ ಅದು ಪ್ರಭಾವಿಸುತ್ತೆ. ಹಾಗಾಗಿ ಅನುವಂಶೀಯತೆಯು ನಿರ್ದಿಷ್ಟ ಪರಿಸರಕ್ಕೆ ಪ್ರತಿಕ್ರಿಯಿಸುವ ಮಗುವಿನ ಪ್ರವೃತ್ತಿಯನ್ನ ಪ್ರಭಾವಿಸುತ್ತೆ, ಅಂದ್ರೆ ಅವು ಪರಸ್ಪರ ಸಂವಾದಿಸುತ್ತವೆ ಅನ್ನೋದು ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ. ಹತ್ತನೇ ಒಂದು ಪ್ರಶ್ನೆ, ಶೈಶವಾವಸ್ಥೆಯಲ್ಲಿ ವಸ್ತು ಸ್ಥಿರತೆಯನ್ನ ಅಭಿವೃದ್ಧಿಪಡಿಸುವಿಕೆ ಯಾವ ಬೆಳವಣಿಗೆಯ ಅಂಶಕ್ಕೆ ಸಂಬಂಧಿಸಿದೆ ಅನ್ನೋದು ಪ್ರಶ್ನೆ. ಸೊ ಇದರಲ್ಲಿ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ ಇಲ್ಲಿ ಅರಿವಿನ ಬೆಳವಣಿಗೆ ಅಥವಾ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವಸ್ತು ಸ್ಥಿರತೆಯನ್ನ ಅಂದ್ರೆ ಆಬ್ಜೆಕ್ಟಿವ್ ಪರ್ಫಾರ್ಮೆನ್ಸ್ ಏನಿದೆ ಅಭಿವೃದ್ಧಿಪಡಿಸೋದು ಅರಿವಿನ ಬೆಳವಣಿಗೆಗೆ ಸಂಬಂಧಿಸಿರುವಂಥದ್ದು. ವಿಶೇಷವಾಗಿ ಪಿಯಾಜೆ ಅವರ ಒಂದು ಸಂವೇದನಾ ಚಾಲಕ ಹಂತದಲ್ಲಿ ಇಲ್ಲಿ ಮಗು ಏನ್ ಮಾಡುತ್ತೆ, ತನ್ನ ಕಣ್ಣಿಗೆ ಕಾಣಿಸದೇ ಇದ್ರೂ ಕೂಡ ವಸ್ತು ಅಸ್ತಿತ್ವದಲ್ಲಿ ಇದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಮೂರು ಏನಿದೆ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಥವಾ ಅರಿವಿನ ಬೆಳವಣಿಗೆ ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹನ್ನೊಂದನೇ ಒಂದು ಪ್ರಶ್ನೆ, ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಮಿಡಲ್ ಚೈಲ್ಡ್ಹುಡ್ ಏನಿದೆ ಮಕ್ಕಳು ಕೆಲವೊಂದು ರೂಲ್ಸ್ಗಳನ್ನ ನಿಯಮಗಳನ್ನ ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ತಾರೆ ಮತ್ತೆ ಅವುಗಳನ್ನ ಆಟಗಳಲ್ಲಿ ಗೇಮ್ಸ್ಗಳಲ್ಲಿ ಅನ್ವಯ ಮಾಡ್ಕೊಳ್ತಾರೆ. ಸೊ ಈ ಒಂದು ಸಾಮರ್ಥ್ಯಕ್ಕೆ ಏನು ಕಾರಣ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಮೂರು ಸರಿಯಾದಂತಹ ಆನ್ಸರ್ ಆಗುತ್ತೆ. ಅಂದ್ರೆ ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳು ಮೂರ್ತ ಕಾರ್ಯಾಚರಣೆಯ ಹಂತವನ್ನ ಪ್ರವೇಶ ಮಾಡ್ತಾರೆ. ಸೊ ಈ ಒಂದು ಸ್ಟೇಜಲ್ಲಿ ಏನಾಗುತ್ತೆ, ಅವರು ಮೂರ್ತ ನಿಯಮಗಳು ಮತ್ತೆ ತರ್ಕವನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಮತ್ತೆ ಆಟಗಳಲ್ಲಿ ಅಥವಾ ಸಮಸ್ಯೆಗಳಲ್ಲಿ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋದಿಕ್ಕೆ ಅನ್ವಯ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ ಅಂತ. ಸೊ ಹಾಗಾಗಿ ಆಪ್ಷನ್ ಮೂರು ಪಿಯಾಜಿರವರ ಮೂರ್ತ ಕಾರ್ಯಾಚರಣೆಯ ಹಂತ ಕಾರಣ ತಾರ್ಕಿಕ ಚಿಂತನೆಯ ಪ್ರಾರಂಭ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹನ್ನೆರಡನೆಯ ಒಂದು ಪ್ರಶ್ನೆ, ಶಿಕ್ಷಕರು ಬೆಳವಣಿಗೆಯ ಸಂವೇದನಾಶೀಲ ಅವಧಿಗಳನ್ನ ಯಾಕೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಬಂದು ಆಯ್ಕೆ ಎರಡು, ಮಗು ಒಂದು ನಿರ್ದಿಷ್ಟ ಕೌಶಲ್ಯವನ್ನ ಅಂದ್ರೆ ಸ್ಕಿಲ್ ಸುಲಭವಾಗಿ ಮತ್ತೆ ಬಹಳ ಎಫೆಕ್ಟಿವ್ ಆಗಿ ಕಲಿಯೋದಕ್ಕೆ ಸಿದ್ಧವಾದಾಗ ಸೂಕ್ತ ಬೋಧನಾ ಅವಕಾಶಗಳನ್ನ ಒದಗಿಸೋದಕ್ಕಾಗಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಸಂವೇದನಾಶೀಲ ಅವಧಿಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ಟೀಚರ್ಸು ಮಗು ಒಂದು ನಿರ್ದಿಷ್ಟ ಕೌಶಲ್ಯವನ್ನ ಕಲಿಯೋದಕ್ಕೆ ಜೈವಿಕವಾಗಿ ಮತ್ತೆ ಮಾನಸಿಕವಾಗಿ ಹೆಚ್ಚು ಸ್ವೀಕಾರ ಮಾಡಿದಾಗ ಸೂಕ್ತ ಬೋಧನಾ ಅವಕಾಶಗಳು ಮತ್ತೆ ಪ್ರೋತ್ಸಾಹವನ್ನ ನೀಡ್ಬೋದು. ಸೊ ಕಲಿಕೆಯನ್ನ ಹೆಚ್ಚು ಎಫೆಕ್ಟಿವ್ ಆಗಿ ಕೂಡ ಮಾಡ್ಬೋದು. ಸೊ ಹಾಗಾಗಿ ಇಲ್ಲೇ ಈ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿಮೂರನೇ ಒಂದು ಪ್ರಶ್ನೆ, ಗರ್ಭಾವಸ್ಥೆಯ ಬೆಳವಣಿಗೆಯ ಹಂತಗಳಲ್ಲಿ ಭ್ರೂಣಕಾಯದ ಅವಧಿ ಅಂದ್ರೆ ಫೆಟಲ್ ಪೀರಿಯಡ್ ಅಂತ ಏನು ಹೇಳ್ತೀವಲ್ಲ, ಸೊ ಅದರ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ಮುಖ್ಯ ಲಕ್ಷಣ ಏನು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಬಂದು ನೋಡಿ ಇಲ್ಲಿ ಆಪ್ಷನ್ ಒನ್ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಜೈವಿಕ ವ್ಯವಸ್ಥೆಗಳ ತ್ವರಿತ ಬೆಳವಣಿಗೆ ಮತ್ತು ಪಕ್ವತೆ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ಭ್ರೂಣಕಾಯದ ಅವಧಿ ಈ ಒಂದು ಫೆಟಲ್ ಪೀರಿಯಡ್ ಅಂತ ಏನಿದೆ ಅಲ್ಲ, ಒಂಬತ್ತು ವಾರದಿಂದ ಜನನದವರೆಗೆ ಮಗು ಹುಟ್ಟೋ ತನಕನೂ ಕೂಡ ಈ ಒಂದು ಅವಧಿ ಇರುತ್ತೆ. ಸೊ ವೇಗವಾದಂತಹ ಒಂದು ಬೆಳವಣಿಗೆ, ಬಹಳ ರ್ಯಾಪಿಡ್ ಗ್ರೋತ್ ಅಂತ ಹೇಳ್ತೀವಿ ಇದಕ್ಕೆ. ಮತ್ತೆ ಜೈವಿಕ ವ್ಯವಸ್ಥೆಗಳ ಒಂದು ಪಕ್ವತೆಯನ್ನ ಒಳಗೊಂಡಿರುತ್ತೆ. ಅಲ್ಲಿ ಏನಾಗುತ್ತೆ, ಮಗು ಜನನಕ್ಕಾಗಿ ತಯಾರಾಗಿರುತ್ತೆ, ಅಂದ್ರೆ ಹೊರಗಡೆ ಬರೋದಕ್ಕೆ ತಯಾರಾಗಿರುತ್ತೆ. ಪ್ರಮುಖ ಒಂದು ಅಂಗಗಳ ಪ್ರಾಥಮಿಕ ರಚನೆ ಏನಿದೆ ಭ್ರೂಣದ ಅವಧಿಯಲ್ಲಿ ಇದು ನಡೀತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹದಿನಾಲ್ಕನೇ ಒಂದು ಪ್ರಶ್ನೆ, ಬೆಳವಣಿಗೆಯಲ್ಲಿ ವ್ಯಕ್ತಿಗತ ವ್ಯತ್ಯಾಸದ ಪ್ರಮುಖ ಮೂಲಗಳು ಯಾವುದು ಅಂತ. ಸೊ ಇದಕ್ಕೆ ಈ ಒಂದು ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು ಅನುವಂಶೀಯತೆ, ಪರಿಸರ ಇವೆರಡರ ಪರಸ್ಪರ ಕ್ರಿಯೆ ಅಂತ. ಅಂದ್ರೆ ವ್ಯಕ್ತಿಗತ ವ್ಯತ್ಯಾಸಗಳೇನಿದ್ದಾವೆ, ಇಂಡಿವಿಜುವಲ್ ಡಿಫ್ರೆನ್ಸಸ್, ಈ ಒಂದು ಹೆರಿಡಿಟಿ ಇಂದ ಅಂದ್ರೆ ಅನುವಂಶೀಯವಾಗಿ ಬರ್ತಕ್ಕಂತಹ ಒಂದು ಜೈವಿಕ ಸಂಭಾವ್ಯತೆಗಳು ಮತ್ತೆ ಅವು ಕಾರ್ಯನಿರ್ವಹಿಸ್ತಕ್ಕಂತಹ ಒಂದು ಪರಿಸರದಿಂದ ಉಂಟಾಗುವಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಸೊ ಪ್ರತಿ ಒಂದು ಮಗುವಿನ ವಿಶಿಷ್ಟವಾದ ಅನುವಂಶೀಯತೆ ಮತ್ತೆ ಪರಿಸರ ಸಂಯೋಜನೆ ಏನಿದೆ ಬೇರೆ ಬೇರೆ ಬೆಳವಣಿಗೆಯ ಹಾದಿಗೆ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಹದಿನೈದನೇ ಒಂದು ಪ್ರಶ್ನೆ, ಶೈಶವಾವಸ್ಥೆಯಲ್ಲಿ ಸಾಮಾಜಿಕ ಮುಗುಳ್ನಗು ಯಾವಾಗ ಕಾಣಿಸಿಕೊಳ್ಳುತ್ತದೆ, ಇದನ್ನ ಯಾ ಇದು ಯಾವುದನ್ನ ಇಂಡಿಕೇಟ್ ಮಾಡತ್ತೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಮೂರು ನೋಡಿ ಇಲ್ಲಿ, ಇದು ಮಗುವಿನ ಭಾವನಾತ್ಮಕ ಮತ್ತು ಸಾಮಾಜಿಕ ಸಂವಹನಗಳ ಪ್ರಾರಂಭವನ್ನ ಸೂಚಿಸುತ್ತೆ ಅನ್ನೋದು. ಅಂದ್ರೆ ಸಾಮಾಜಿಕ ಮುಗುಳ್ನಗು ಏನಿದೆ ಅಲ್ಲ, ಸೋಷಿಯಲ್ ಸ್ಮೈಲ್, ಸಾಮಾನ್ಯವಾಗಿ ಸುಮಾರು ಏನೋ ಎರಡು ತಿಂಗಳ ವಯಸ್ಸಿನಲ್ಲಿ ಇದು ಕಾಣಿಸ್ಕೊಳ್ತಾ ಹೋಗುತ್ತೆ. ಮತ್ತೆ ಮಗುವಿನ ಒಂದು ಭಾವನಾತ್ಮಕ ಮತ್ತೆ ಸಾಮಾಜಿಕ ಬೆಳವಣಿಗೆ ಏನಿದೆ ಅಲ್ಲ, ಪ್ರಮುಖ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು, ಬೆಳವಣಿಗೆಯೇ ಒಂದು ಪ್ರಮುಖ ಮೈಲಿಗಲ್ಲು. ಸೊ ಇದು ಉದ್ದೇಶಪೂರ್ವಕ ಸಂವಹನದ ಪ್ರಾರಂಭವನ್ನ ಇದು ಇಂಡಿಕೇಟ್ ಮಾಡ್ತಾ ಹೋಗುತ್ತೆ, ಇಂಟೆನ್ಷನಲ್ ಕಮ್ಯುನಿಕೇಶನ್ ಅಂತ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.